ನಮಸ್ಕಾರ ವೀಕ್ಷಕರೇ, LOKAVANI NEWSಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಿನ್ನೆ ಕೋಲಾರ ತಾಲೂಕಿನ ಬಳಿಯ ಕೃಷ್ಣಾ ನದಿ ತೀರದಲ್ಲಿ ಏನು ಈ ಒಂದು ತೆಪ್ಪ ಮುಗುಚಿ ಹಲವರು ನಾಪತ್ತೆ ಆದಂಥ ಪ್ರಕರಣ ಸಂಬಂಧಪಟ್ಟಂತೆ ಈಗ ಶೋಧಕರ ಮುಂದಿರುವಂಥದ್ದು. ಈಗ ತಾವೇನು ನೋಡ್ತಾ ಇದ್ದೀರಿ, ನನ್ನ ಹಿಂದೆ ಇರುವಂಥ ಒಂದು ನದಿ ತೀರ. ಈ ಒಂದು ನದಿ ತೀರದ ತುದಿಯಲ್ಲಿ ಇರುವಂಥದ್ದು ಕೋಲಾರ ಕೃಷ್ಣಾ ನದಿ ಸೇತುವೆ. ಆ ಸೇತುವೆ ಬಳಿ ನಿನ್ನೆ ಸಂಜೆ ಸುಮಾರು 8 ಜನಕ್ಕಿಂತ ಹೆಚ್ಚಾಗಿ ಅಲ್ಲಿ ಜೂಜಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಒಂದು ದಾಳಿ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿದಂಥ ಒಂದು ಜೂಜುಕೋರರು ಏಕಾಏಕಿಯಾಗಿ ಅಲ್ಲಿ ಪಕ್ಕದಲ್ಲಿರುವಂಥ ಒಂದು ತೆಪ್ಪದಲ್ಲಿ ನದಿಯಲ್ಲಿ ದಾಟಿಕೊಂಡು ಹೋಗುವಂಥ ಒಂದು ಧಾವಿಸುವಂಥ ಸಂದರ್ಭದಲ್ಲಿ ಏನಾಗಿದೆ, ಆ ಒಂದು ನೀರು ಗಾಳಿಯ ರಭಸಕ್ಕೆ ತೆಪ್ಪ ನದಿಯಲ್ಲಿ ಮುಗುಚಿರುವಂಥದ್ದು. ಆ ಮುಗುಚಿದ ಸಂದರ್ಭದಲ್ಲಿ ಏನಾಗಿದೆ, 8 ಜನ ತೆಪ್ಪದಲ್ಲಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಆ ಒಂದು ತೆಪ್ಪ ಮುಗುಚಿದ ಸಂದರ್ಭದಲ್ಲಿ ಅದರಲ್ಲಿರುವಂಥ 8 ಜನರ ಪೈಕಿ ಇಬ್ಬರು ಈಜಿ ದಡ ಸೇರಿರುತ್ತಾರೆ. ಆದರೆ ಒಬ್ಬರು ಏನಂದರೆ ಒಂದು ಶವ ನಿನ್ನೆ ಸಂಜೆ ಪತ್ತೆಯಾಗಿರುತ್ತದೆ. ಸೊ ಇನ್ನು ಕಾರ್ಯಾಚರಣೆ ರಾತ್ರಿ ಕಾರ್ಯಾಚರಣೆ ಸ್ಥಗಿತಗೊಳಿಸಿ ಈಗ ಬೆಳಗ್ಗೆ 6 ಗಂಟೆಗೆ ಪೊಲೀಸರು ಒಂದು ತಂಡ ಏನಿದೆ, ಪೊಲೀಸರು ಮತ್ತು ಅಗ್ನಿಶಾಮಕ ದಳ ತಂಡ ಜೊತೆಗೆ ಸ್ಥಳೀಯ ಮೀನುಗಾರರು ಹಾಗೂ ಸ್ಥಳೀಯರ ಸಹಕಾರದೊಂದಿಗೆ ಒಂದು ಉಳಿದವರ ಒಂದು ಶೋಧ ಕಾರ್ಯವನ್ನು ಮುಂದುವರೆದಿದೆ. ಬೆಳಗ್ಗೆ ಏನಾಗಿದೆ, ಇನ್ನೊಂದು ಶವ ಕೂಡ ಪತ್ತೆಯಾಗಿರುವಂತಹದ್ದು. ಒಟ್ಟಾರೆ 8 ಜನರ ಪೈಕಿ ಇಬ್ಬರ ಶವ ಪತ್ತೆಯಾಗಿದ್ದು, ಇಬ್ಬರು ಈಜು ದಡ ಸೇರಿದ್ದಾರೆ. ಇನ್ನು ನಾಲ್ವರಿಗಾಗಿ ಶೋಧ ಕಾರ್ಯ ನಡೆಸಿದ್ದಾರೆ. ಆ ಸ್ಥಳದಲ್ಲೇ ಈಗ ಹಿರಿಯ ಪೊಲೀಸ್ SP ಅವರಾಗಲಿ, ಅಡಿಷನಲ್ SP ಅವರಾಗಲಿ, ಹಿರಿಯ ಪೊಲೀಸ್ ಅಧಿಕಾರಿಗಳ ತಂಡ ಬೀಡು ಬಿಟ್ಟಿದ್ದು, ಅಗ್ನಿಶಾಮಕ ದಳದ ತಂಡ ಮತ್ತು ಎಲ್ಲ ಒಂದು ಅಧಿಕಾರಿಗಳು ಸ್ಥಳೀಯ ಮೀನುಗಾರರ ಸಹಕಾರದೊಂದಿಗೆ ಒಂದು ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಒಟ್ಟಾರೆ 4 ತಂಡಗಳಾಗಿ ಪೊಲೀಸರು ಒಂದು ನದಿಯಲ್ಲಿ ಶೋಧ ಕಾರ್ಯವನ್ನು ನಡೆಸಿರುವುದು ತಾವು ಗಮನಿಸಬಹುದು ಇಲ್ಲಿ. ಅದ್ರ ಜೊತೆಗೆ ಇಲ್ಲೆಲ್ಲ ಪೊಲೀಸರು, ಆಮೇಲೆ ಒಂದು ಆರೋಗ್ಯ ಇದು ಆಂಬ್ಯುಲೆನ್ಸ್ಗಳ ಟೋಟಲ್ ಎಲ್ಲ ಜನ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ಸೊ ನದಿ ತೀರದಲ್ಲಿ ನಡೀತಿರುವಂಥ ಒಂದು ಶೋಧ ಕಾರ್ಯಾಚರಣೆಯನ್ನು ಕುತೂಹಲದಿಂದ ವೀಕ್ಷಿಸಲು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ತಂಡೋಪತಂಡವಾಗಿ ಆಗಮಿಸಿ ಇಲ್ಲಿ ಒಂದು ಕುತೂಹಲವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿನ ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಸಹ ಏರ್ಪಡಿಸಲಾಗಿದ್ದು, ಈ ಒಂದು ಗ್ರಾಮಕ್ಕೆ ಬರುವಂಥ ಎಲ್ಲ ಮಾರ್ಗಗಳಲ್ಲಿ ಪೊಲೀಸರ ಒಂದು ಸರಹದ್ದ ಕಾವಲನ್ನು ನಿಯೋಜಿಸಲಾಗಿದೆ. ಉಳಿದವರಿಗಾಗಿ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜೊತೆಗೆ ಸ್ಥಳೀಯ ಮೀನುಗಾರರ ಒಂದು ತಂಡ, 4 ತಂಡಗಳಾಗಿ ಒಂದು ಶೋಧ ಕಾರ್ಯವನ್ನು ನದಿಯಲ್ಲಿ ನಡೆಸ್ತಾ ಇದ್ದಾರೆ. ಸೊ ಇನ್ನುಳಿದವರಿಗಾಗಿ ಶೋಧ ಕಾರ್ಯ ಪ್ರಗತಿಯಲ್ಲಿದೆ. ಜೊತೆಗೆ ಜನರು ಕೂಡ ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. ಇನ್ನುಳಿದ ಅಪ್ಡೇಟ್ಸ್ಗಾಗಿ ನಿರಂತರವಾಗಿ LOKAVANI NEWSನ ನೋಡ್ತಾ ಇರಿ.